ಆ ಎಲ್ಲರಿಗೂ ನಮಸ್ಕಾರ. ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ. ಯಾರನ್ನು ನೋಡಿದ್ರು ನಮ್ಮ ಚಿಕ್ಕಮ್ಮನೂ ನಮ್ಮ ರಾಣಿನೇ ನೆನಪು ಬರ್ತಾರೆ. ಅದಕ್ಕೆ ನಂಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಚೆನ್ನಾಗೇ ಇದ್ದೀನಿ.
ಅಮ್ಮ ಬಿರಿ ನಾಳೆಗೆ ಮಾಡಮ್ಮ ನೀನ.
ಮಾಡ್ತೀನಿ ಮಾಡ್ತೀನಿ.
ಲಕ್ಷ್ಮಿ ಕುತ್ಕೊಂಡವಳೆ.
ಅಯ್ಯೋ ಪಾಪ, ಅವಳಿಗೆ ಎಷ್ಟು ಹೊಟ್ಟೆ ಹಚ್ಕೊಂಡದೋ ಏನೋ, ಬೈಕೊಂಡಿರ್ತಾಳೆ ಏನಪ್ಪ ಇವ್ರು ಊಟನೇ ಹಾಕಲ್ಲ ಅಂತ.
ಅದಕ್ಕೆ ಬಿರಿ ಹೋಗಿ ಅಡುಗೆ ಮಾಡೋಕು. ಲಕ್ಷ್ಮಿ ಯಾಕ ಹಂಗಿದ್ಯಾ? ಯಾರೇನಂದ್ರ? ಹಾ ಯಾರೇನಂದ್ರ? ಯಾರನ್ನ ಬೈದ್ರಾ? ಹಾ ಹಂಗಿರೋ ನಗ್ನಗ್ತಾ ಯಾಕ ಹಂಗಿದ್ಯಾ?
ಓ, ಅಡುಗೆ ಎಲ್ಲ ಮಾಡ್ಬಿಟ್ಟವಳೆ. ಸಾರೇನೋ ಇಷ್ಟು ಗಮ್ಮಂತದೆ. ಓ, ಇವಳ ಕೈ ರುಚಿ ಅಡುಗೆ ಚೆನ್ನಾಗಿದ್ದಂಗದೆ, ಸಾರ ಇಷ್ಟು ಗಮ್ಮಂತದೆ.
ಬಿರಿ ಮಾಡಮ್ಮ.
ಏ ಲಕ್ಷ್ಮಿ ಅಡುಗೆ ಮಾಡ್ಬಿಟ್ಟವಳೆ.
ಅಯ್ಯೋ ಯಾಕೆ ಲಕ್ಷ್ಮಿ ಅಡುಗೆ ಮಾಡಕ್ ಹೋಗಿದ್ವಾ? ನಮ್ಮ ಅಮ್ಮನ್ ಮಾಡ್ತಾ ಇದ್ಲಲ್ಲ. ಮತ್ತೆ ಹೊಟ್ಟೆ ಹಸ್ದ್ ನಡಿ, ನನ್ನ ಕೈ ಕಾಲು ಮಕ್ಕ ತೊಳ್ಕೊಂತೀನಿ, ಈಗ ನಡಿ.
ಬಾಮ್ಮ ಲಕ್ಷ್ಮಿ, ನೀನು ಊಟ ಮಾಡಿ ಬಾ. ಬಾ, ಮೂವರು ಕುತ್ಕೊಂಡು ಊಟ ಮಾಡೋಣ.
ಹಂಗಾದ್ರೆ ಇನ್ಮೇಲೆ ಲಕ್ಷ್ಮಿ ನಾವು ತಾಟ್ಕೋದ್ರೆ ಮನೆಗಿನ ಕೆಲಸ ಎಲ್ಲ ಮಾಡ್ಕೊಂತಾಳೆ. ಕೆಲಸ ಎಲ್ಲ ಮಾಡ್ಕೊಂತೀಯ ಲಕ್ಷ್ಮಿ? ಹ್ಞೂ ಮಾಡ್ಕೊಂತಾಳಂತೆ.
ಅಯ್ಯೋ ಪಾಪ ಲೇ, ಅವಳಿಗೆ ಕಾಟ ಕೊಡೋದೇನೆ ನಾವು?
ಇಲ್ಲ ಅಂತಮ್ಮ, ಕಾಟ ಏನ್ ಕೊಡ್ತಾ ಇಲ್ಲಂತೆ ನೋಡು, ಇಲ್ಲ ಅಂತ ಹೇಳ್ತಾವಳೆ.
ಆ, ಹೋಗ್ಲಿ ಬಿಡಮ್ಮ, ಬಾ ಊಟ ಮಾಡೋಣ ಬಾ. ಊಟ ಮಾಡ್ದ ನೀನು?
ಮಾಡಿಲ್ಲಂತೆ, ನಡಿ ತಿನ್ನೋಣ.
ಅಯ್ಯೋ ಅಳ್ಬೇಡ ಕದಿರಿರೆ, ನಂಗೂ ಅಳು ಬರ್ತದೆ. ನಂಗೂ ರಾತ್ರಿಯಿಂದ ದಿಗ್ಲೆತ್ಕೊಂಬಿಟ್ಟದೆ, ಏನ್ ಮಾಡ್ಬೇಕು ಏನು ಅಂತ.
ಅಮ್ಮ ಎಂತ ಕೆಲಸ ಮಾಡ್ಬಿಟ್ರಮ್ಮ. ಏನೋ ಅಳ್ಸಿದ್ದ ಪಳ್ಸಿದ್ದ ಹಾಕಿದ್ರೆ ತಿನ್ಕೊಂಡು ಒಂದ್ ಮೂಲೆಗೆ ಮನೆ ಕೆಲಸ ಮಾಡ್ಕೊಂಡಿದ್ಲು. ಇವಾಗ ಎಂತ ಕೆಲಸ ಆಗೋಯ್ತಮ್ಮ. ಪೊಲೀಸರಿಗೆ ಏನೋ ತಿಳಿದ್ರೆ ನಮ್ಮನ್ನ ಸುಮ್ಮನೆ ಬಿಡ್ತಾರೆ ನಮ್ಮ ಪೊಲೀಸರು. ಹಿಡ್ಕೊಳಕ್ ಚೆನ್ನಾಗಿ ಹೊಡೆದಾಕ್ತಾರಮ್ಮ. ನನ್ನ ಫ್ರೆಂಡ್ಗಳ ಮುಂದೆ ಎಲ್ಲ ನಂಗೆ ಅವಮಾನ ಆಗುತ್ತದಮ್ಮ.
ಅಯ್ಯೋ ಎಂತ ಕೆಲಸ ಆಗೋಯ್ತು ಹೋಗಿ. ಲೇ ರಾಣಿ, ಏನೇ ಮಾಡೋದು? ಊರು ಬಿಟ್ಟು ಹೋದ್ರೆ ಊರಾಗಿನ ಜನಗಳು ಮೊದಲೇ ಅನ್ಕೊಂತಾರೆ ಅವಳನ್ನ ಸೇರಲ್ಲ ಕೂಡಲ್ಲ, ಒಯ್ತಾರೆ ಬೈತಾರೆ ಅಂತ. ಇನ್ನು ಅದಕ್ಕೆ ಆಡ್ಕೊಳೋರು ಬಾಯಿಗೆ ಸಕ್ಕರೆ ಹಾಕ್ದಂಗೆ ಆಗ್ತದಷ್ಟೇ. ನಾವೇನೋ ಊರು ಬಿಟ್ಟು ಹೋದ್ರೆ ಊರಾಗಿನ ಜನಗಳೇ ಹೇಳ್ಬಿಡ್ತಾರೆ, ಬೇಕಾದ್ರೆ ಏನೋ ಒಂದು ಗತಿ ಮಾಡ್ಬಿಟ್ಟು ಅಮ್ಮನ ಮಗಳು ಊರು ಬಿಟ್ಟು ಹೋಗ್ಬಿಟ್ಟವ್ರೆ ಅಂತ. ಎಂತ ಕೆಲಸ ಆಗೋಯ್ತೆ ರಾಣಿ? ಆ
ನಾನ್ ಪೊಲೀಸರಿಗೆ ಹೇಳ್ತೀನಮ್ಮ, ನಾನ್ ಕೈಯಾಗ ಮಾತ್ರ ಒಯ್ದಿದ್ದು, ನಮ್ಮ ಅಮ್ಮನ ಕೋಲಾಗ ಒಯ್ದಿದ್ದು, ಅದಕ್ಕೆ ಅವಳು ಸತ್ತಾಗಿದ್ದು ಅಂತ.
ಅಯ್ಯೋ ನೀನ್ ಹೋಗ್, ನೀನ್ ಎದುರು ಬಿಟ್ಟೋಗ. ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ನಾನೇನೋ ಇದು ಮಾಡಿದ್ರೆ ಇವಳು ನೋಡು ಎಂತ ಮಾತು ಹೇಳ್ತಾಳೆ, ಪೊಲೀಸರ್ಕ ನಾನೇ ಸಾಯಿಸಿದ್ವು ಅಂತ ಹೇಳ್ತಾಳಂತೆ.
ನಾನು ಸುಮ್ಮನೆ ಕೈಯಾಗ ಒಯ್ದಿತ್ತು, ಅವಳಿಗೆ ಬೇರೆ ಎರಡು ದಿವಸ ಆಗಿತ್ತ ಊಟ ಹಾಕಿ, ನಿನ್ ಕೋಲಾಗ ಆಕಾಶದಲ್ಲಿ ಅವಳು ಸತ್ತೇ ಹೋಗ್ಬಿಟ್ಲು. ನಾನು ಪೊಲೀಸರ್ಗೆ ಹಂಗೆ ಹೇಳುದು, ನಾನು ಒಯ್ದಿಲ್ಲ, ನಮ್ಮ ಅಮ್ಮನ ಒಯ್ದು ಒಯ್ದು ಸಾಯ್ದಾಗ್ಬಿಟ್ಲು ಅಂತ.
ಏಯ್ ನಿನ್ನಂತವಳೆ ಇರ್ಬೇಕು ಮಗಳು, ನಿನ್ನಂತವಳೆ ಇರ್ಬೇಕು. ಮಕ್ಕಳಂದ್ರೆ ಎತ್ತ ತಾಯಿಕ ಪ್ರಾಣ ಕೊಡ್ತಾರೆ. ನಿನ್ನಂತವಳೆ ಇರ್ಬೇಕು ನೋಡು ಪ್ರಪಂಚದಾಗ, ದೇಶ ಉದ್ಧಾರ ಆಗ್ಬಿಡ್ತದೆ.
ಹ್ಞೂ ನಾನು ನೋಡಿದ್ದೀನಿ, ಮಕ್ಕಳಂದ್ರೆ ತಂದೆ ತಾಯಿ ಪ್ರಾಣನೇ ಕೊಡ್ತಾರೆ. ಪರವಾಗಿಲ್ಲ ಹೋಗು, ನಾನಿನ್ನ ಬಾಳಿ ಬದುಕ್ಬೇಕಾಗಿರೋಳು. ನಿನ್ ಜೈಲ್ಗೆ ಹೋದ್ರೆ ಓದ್ತೀಯಾ?
ಅಯ್ಯ ನಿನ್ ಮಾತು ಮುಚ್ಚೋಗ ಹೋಗು. ನೀನ್ ಚೆನ್ನಾಗಿರ್ಬೇಕು ಅಂತ ಮಾಡಬಾರ್ದು ಕೆಲ್ಸಗಳೆಲ್ಲ ಮಾಡಿದ್ನಲ್ಲೇ. ಹಾ ಇವತ್ ನೀನೇ ನಂಗೆ ಕೆಟ್ಟದ್ ಬಯಸ್ತಾ ಇದೀಯಾ?
ಹ್ಮ್ ಅಮ್ಮ ನಂಗೆ ದಿಗ್ಲಾತೈತೆ, ದೆವ್ವಾಗಿ ಬಂದು ಸಾಯ್ತಾಳೇನೋ ಅಂತ. ನೀನ್ ತೋಟಕ್ಕೆಲ್ಲ ಹೋಗಿದ್ದಾಗ ನಾನೇ ಅವಳನ್ನ ಜಾಸ್ತಿ ಹೊಡಿತಾ ಇದ್ದಿತ್ತು.
ಎಂತದ್ದಿಲ್ಲ ಕಲ್ದಿರಿದೆ, ಏನೂ ಆಗಲ್ಲ, ಅಳ್ಬೇಡ ಅಳ್ಬೇಡ, ಸುಮ್ಮನೆ ಇರುವ. ಲೇ ಅಷ್ಟೇ ಅನ್ಭೋಗ್ರ ಅಪ್ಪನ್ ಬರ್ತಾವನಲ್ಲೇ. ಲೇ ರಾಣಿ,
ಅಮ್ಮ ಏನ್ ಮಾಡೋದು ಇವಾಗ ನಾವು?
ನೀನೇನು ಮಾತಾಡ್ಬೇಡ, ಬಾಯಿ ಮುಚ್ಕೊಂಡಿರು. ಅಳೋದ್ ನಿಲ್ಸು ಫಸ್ಟ್, ನಾನು ಮಾತಾಡ್ತೀನಿ, ನೀನ್ ಮಾತಾಡ್ಬೇಡ ಏನು. ನಗು ನಗ್ತಾ ಇರೇ.
ನಗು ಬರ್ತಾ ಇಲ್ಲಮ್ಮ, ನಗಿಬೇಕಂದ್ರೂ ನಗು ಬರ್ತಾ ಇಲ್ಲ.
ನೀನ್ ಬಾಯ್ಕ್ ಮನ್ನಾಕ. ಅಣ್ಣ ಬರೋಣ.
ಚೆನ್ನಾಗಿದ್ದೀರಿನಮ್ಮ?
ಹ್ಞೂನಣ್ಣ ಚೆನ್ನಾಗಿದ್ರಿ, ಬರೋಣ ಕೂತ್ಕೊಂಡ್ರಣ್ಣ. ಓ ಪಾಪ ಬರ. ಓ ಅವಳ ನಮ್ಮವ್ರು ಯಾರೋ ಸತ್ತೋಗೋರೆ, ಮುಳುಗೋಗೋಳೆ.
ಹೌದೇನಮ್ಮ? ಎಷ್ಟೊತ್ತಾದಮ್ಮ ಬರೋದು?
ಅದೇನೋ ನಂಗೆ ತಿಳಿದಣ್ಣ, ಎಷ್ಟೊತ್ತಾತದೋ ಏನೋ. ಅವಳು ನಮ್ಮನೆ ಕೆಲಸದೋಳಲ್ಲ, ಮುಳ್ಳುಕ ಹೋಗೋಳೆ. ಅದ್ ಯಾವಾಗ ಬರ್ತಾರೋ ಏನೋ, ಯಾವ ಊರೋ ಏನೋ ತಿಳಿದು. ಅವ್ರ ಅಯ್ಯಪ್ಪನ ಬಯಪ್ಪನ್ ಬಂದಿದ್ನು, ಕರ್ಕೊಂಡು ಹೋದ್ನು. ಅದ್ ಯಾವಾಗ ಬರ್ತಾಳೋ ಏನೋ ತಿಳಿದಣ್ಣ ನಮ್ಗ.
ಅಯ್ಯೋ, ಒಳ್ಳೆ ಕೆಲಸ ಆಗೋಯ್ತೆ. ನಾವು ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ರಿ.
ಅವಳು ಇಲ್ದಿದ್ರೆ ಏನಂತಣ್ಣ, ನಾವಿದ್ದೀರಲ್ಲ ಏನಣ್ಣ?
ಅದೇ ಅಮ್ಮ, ಲಕ್ಷ್ಮಿ ಅನ್ನೋ ಹುಡುಗಿನ ಮಾಡ್ಕೊಳ್ಳೋಣ ಅಂತ.
ಅಯ್ಯೋ ನನ್ನ ಮಗಳಿಗೆ ಏನಾಗುತ್ತಣ್ಣ? ನನ್ನ ಮಗಳಿಗೆ ಚೆನ್ನಾಗಿ ಅವಳಲ್ಲ.
ನಿಮ್ಮ ಮಗಳ್ಗ ಹೆಸರ್ಕ ಜಾತಕ ಏನು ಕೂಡ ಬರಿಲ್ಲಮ್ಮ. ಸುಮ್ಮನೆ ಜಾತಕ ಕೂಡ ಬರಿಲ್ಲ ಅಂತಂದ್ರೆ ತಿಳಿಯೋದಿಲ್ಲ, ಜಗಳಗಳು ರಾಗ್ಲಿಗಳು ಅವೆಲ್ಲ ಯಾಕೆ ಬೇಕು? ಅದಕ್ಕೆ
ಇಲ್ಲ ಪಾಪ, ಅವರು ನೆಂಟ್ರು ಯಾರೋ ಸತ್ತೋಗೋರಂತೆ ಹೋಗೋಳೆ.
ಇವನು ಆ ಹುಡುಗಿನ ನೋಡ್ಬೇಕು ನೋಡ್ಬೇಕಂತ ಗಲಾಟಮ್ಮ ರಾತ್ರಿಯಿಂದ, ಅದಕ್ಕೆ ಕರ್ಕೊಂಬಂದಿದ್ವಾ.
ಹೌದಾ? ಲೇ ರಾಣಿ, ಈ ಮಗುನ್ ಮಾತಾಡ್ಸೆ.
ಏ ಪಾಪು ಬರೋ, ಚಾಕ್ಲೇಟ್ ತಕೊಡ್ತೀನಿ ಬಾ.
ಹಂಗಾದ್ರೆ ಇವತ್ತು ಬರಲ್ಲೇನಮ್ಮ ಮಗುವ?
ಇಲ್ಲ ನಾವು ಬರಲ್ಲ.
ಓ ಬಾಮ್ಮ.
ರಾಮ, ಮನೋಜ್ ಏನ್ ಮಾಡ್ತಾ ಇದ್ನ? ಊಟ ತಿಂತಾ ಇದ್ನಾ? ಏನಣ್ಣ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ರೆ, ಗಾಡಿ ಆಚೆ ನಿಂತಿತ್ತು ಅದಕ್ಕೆ ಬನ್ನಿ.
ಅದೇ ಆ ಮಗು ಲಕ್ಷ್ಮಿನ ನೋಡ್ಕೊಂಡು ಹೋಗೋಣ ಅಂತ ಬಂದ್ರಮ್ಮ.
ಹೌದಾ? ಏನ್ ಮಾಡ್ತಾಳೆ ಶಾರದಿ ಲಕ್ಷ್ಮಿ? ಅವ್ರ ನೆಂಟ್ರು ಯಾರೋ ಸತ್ತೋಗೋರೆ ಅಂತ ಹೋಗೋಳೆ. ಇಲ್ಲ ಅವಳು. ಅದ್ಯಾರೇ ನಮ್ ಕಂದಿರು ಹೊಸ ನೆಂಟ್ರು? ಅಯ್ಯೋ ಅದೇ ನಂಗೇನ್ ತಿಳಿದು? ಹಾ ನಂಗೇನ್ ತಿಳಿದು, ಯಾರೋ ಬಂದಿದ್ರು ಹಿಂಗೆ ಯಾರೋ ನಿಮ್ ನೆಂಟ್ರು ಸತ್ತೋಗೋರೆ ಅಂತ ಹೇಳಿದ್ವ, ಅದಕ್ಕೆ ಹೋದ್ಲು. ಲೇ ಅವಳು ನೆನ್ನೆ ಸಾಯಂಕಾಲ ಇಲ್ಲೇ ಇದ್ಲಲ್ಲ? ಹಾ ನಾನ್ ನೋಡಿದ್ನೆ. ನೆನ್ನೆ ಸಾಯಂಕಾಲ ಅಲ್ಲ, ಬೆಳಗ್ಗೆ ಐದು ಗಂಟೆಗೆ ಹೋಗಿದ್ದವಳು. ಓ ಹೌದಾ, ಸರಿ ಸರಿ ಆಯ್ತು. ನನಗೆ ತಿಳಿದ ಮಟ್ಟದ ಯಾರು ನೆಂಟ್ರು ಇಲ್ಲ, ನೆಂಟ್ರೇ ಇಲ್ಲಲ್ಲ ಅವಳ್ಕ. ಅದ್ಯಾರು ಹೊಸ್ದಾಗ್ ಬಂದು ಕರ್ಕೊಂಡೋದ್ರು? ಹಾ ಅಯ್ಯೋ ಕಾಂತಕ್ಕ, ಇವಾಗ ಯಾರು ಬರ್ತಾರ ಯಾರು ಹೋಗ್ತಾರ ಅದೆಲ್ಲ ನಿಂಗೆ ಯಾಕ? ನಾವು ನಿಮ್ಮ ಮನ್ಗೆ ಹಂಗೆ ಬಂದು ಕೇಳ್ತೀರಾ? ನಿಮ್ಮ ಮನ್ಗೆ ಯಾರನ್ನ ಬಂದ್ರೆ ಹೋದ್ರೆ? ಹಾ ನೀನೊಳ್ಳೆ ಚೆನ್ನಾಗಿ ಬಂದು ಕೇಳ್ತೀಯ ನಮ್ಮನ್ನ? ನಿಂದೊಳ್ಳೆ ಕಾಟ ಹೋಗೋದು, ನಮ್ದೇ ನಮ್ಗೆ ಸಾಕಾಗಿದ್ರೆ.
ಹೋಗ್ಲಿ ಬಿಡಮ್ಮ, ನಾಳೆ ಯಾವಾಗನ ಇಲ್ಲ ನಾಳೆ ನಾಡ್ದು ಬರ್ತೀರಿ, ಬಂದು ಮಾತಾಡ್ಸ್ಕೊಂಡು ಹೋಗ್ತೀರಿ, ಬರಲಿ.
ನಾವು ಬರ್ತಾಳ ಬರಲ್ಲ ಯಾರಿಗೆ ಕೇಳಿದಣ? ನೀವೇನ್ ಬರಕ್ ಹೋಗ್ಬೇಡ್ರಿ. ಇವಾಗ ನನ್ನ ಮಗಳನ್ನ ಒಪ್ಪಿಲ್ಲಲ್ಲ ನಿಮ್ಮ ಮನೆಯವರು, ಇನ್ನೇನು ಬರೋದ? ಬರೋದೇನ್ ಬೇಡ. ಏಯ್ ಅವಳೇ ಮಾಡ್ಕೊಟ್ರೆ ಲಕ್ಷ್ಮಿನ, ತಂದೆ ತಾಯಿ ಇಲ್ದು ಮಗಳು ಪಾಪ. ಓ ನಾನು ನಿಂಗೆ ಯಾವಾಗೇನು ಹೇಳಿಲ್ಲ ನಮ್ಮ ಮನೆ ಸುದ್ದಿಗೆ ಬರಬೇಡ ನೀನು ಅಂತ. ಅಯ್ಯೋ ಅಣ್ಣ, ಈ ಅಮ್ಮನು ಸಿಕ್ಕಂಡ್ರು, ಆ ಲಕ್ಷ್ಮಿ ಅವ್ರ ಅಮ್ಮನು ದೊಡ್ಡನ್ರು, ಅವರಿಬ್ರು ಗಂಡ ಹೆಂಡತಿ ಸತ್ತೋದ್ರು. ಈ ಅಮ್ಮನ ಮದುವೆ ಆದ್ಮೇಲೆ ಅಯ್ಯಪ್ಪನ್ ಅದೇನ್ ಕಾಯಿಲೆ ಬಂತೋ ಏನೋ, ಅಯ್ಯಪ್ಪನ್ ಸತ್ತೋದ್ನು. ಈ ಅಮ್ಮನ್ ಸಿಕ್ಕಂಡ್ರು, ದೊಡ್ಡಂಡ್ರು ಮಗಳು ಆ ಹುಡ್ಗಿ, ಸಿಕ್ಕಂಡ್ರು ಮಗಳು ಈ ಹುಡ್ಗಿ.
ಮನೆ ಕೆಲಸದೋಳು ಅಂತ ಹೇಳಿದಲ್ಲ ಅಮ್ಮ ಯಮುನ.
ಯಾರು ಮನೆ ಕೆಲಸದೋಳು?
ಆ ಹುಡುಗಿ ಲಕ್ಷ್ಮಿ ನಮ್ಮ ಮನೆ ಕೆಲಸದೋಳು ಅಂತ ಹೇಳಿದ್ಲೆ ಯಮುನ.
ಅಯ್ಯೋ ಪಾಪ ಅಣ್ಣ, ಸುಳ್ಳು ಸುಳ್ಳು ಈ ಮಾತು. ಮನೆ ಕೆಲಸದೋಳಲ್ಲ ಆ ಹುಡುಗಿ, ಈ ಮನೆ ಮಗಳು. ಆಹಾ, ಎಂತ ಮಾತುಗಳು ಕಲ್ತಿದ್ಯಾ ಶಾರದಿ ನೀನು? ನನ್ ನಿಂಗೆ ಬಾಯಿ ಜಾಸ್ತಿ ಅಂತಂದ್ರೆ ಈ ಕುತಂತ್ರ ಬುದ್ಧಿನೂ ಕಲ್ತಿದ್ಯಾ ನೀನು? ಓ ಕಾಂತಕ್ಕ, ನಿನ್ ಯಾಕ ನಿನ್ ಯಾಕೆ ಹೇಳು, ಹೋಗಿ ಇಲ್ಲಿಂದ. ಇವಾಗ ನಿನ್ ಯಾರು ಕೂಗಿದ್ರು ನಮ್ಮ ಮನೆಗ್ ಬಾ ಅಂತ? ಇಲ್ದಿದ್ದೆಲ್ಲ ಹೇಳ್ತಾ ಇದ್ಯಾ? ಇಲ್ಲ ಅಣ್ಣ, ಅಮ್ಮನ ಮಾತು ಕೇಳ್ಬೇಡ ನೀನು, ಅವಳು ನಮ್ಮ ಮನೆ ಕೆಲಸದೋಳೆ.
ಅಣ್ಣ ಅವಳ ಮಾತು ಕೇಳ್ಬೇಡ ಅಣ್ಣ, ಮನೆ ಕೆಲಸದವಳಲ್ಲ, ಈ ಮನೆ ಮಗಳು ಹುಡುಗಿ. ಅಯ್ಯೋ ಏನ್ ಕಾಟ ಕೊಡ್ತಾರಂತೀಯ ಈ ಹುಡುಗಿನೂ ಈ ಅಮ್ಮನ ಇಬ್ರುನು. ನಮ್ಮ ಮನೆಗ್ಲತ್ರಕ್ ಬರಕ್ಕೆ ದಿಗಿ ಬೀಳ್ತಾಳೆ ಹುಡುಗಿ, ಒಯ್ತಾರೆ ಅಂತ. ಯಾವಾಗನ ಹಬ್ಬಗಳಾದ್ರೆ ಬಾರ ಏನಾನ ತಿನ್ನು ಬಾರ ಅಂತಂದ್ರೆ ಬೇಡ ಬೇಡ ಅನ್ಕೊಂಡು ಹತ್ಕೊಂಬತ್ತಾಳೆ. ಬೊಲೆ ಕಾಟ ಕೊಡ್ತಾರಣ್ಣ, ಒತ್ತು ತುತ್ಕು ಹೊಡಿತಾರೆ, ಒಂದ್ ಲೋಟ ಕಾಫಿ ಕೊಡಲ್ಲ, ಅಷ್ಟು ಹಿಂಸೆ ಕೊಡ್ತಾಳೆ ಇವಳು. ಮೌ ವಾ ಏನೋ ಗಾಚಾರ ಅದೇ ನಿಂಕ ಅಷ್ಟೇ ನನ್ ಕೈಯಾಗ. ನಮ್ಮ ಮನೆ ಸುದ್ದಿ ನಿಂಗೆ ಯಾಕ? ಏನ್ ನಾನು ಊಟ ಹಾಕ್ದಿರಾ ಎಮ್ಮನ್ನ ಸಾಕ್ದಿರಾ ಎಮ್ಮನ ಹಂಗಿತ್ಲೇನೋ ಎಮ್ಮೆ ಇದ್ದಂಗೆ? ಹಾ
ಅಲ್ಲಮ್ಮ, ಮನೆ ಮಗಳನ್ನ ಮನೆ ಕೆಲಸದೋಳು ಅಂತ ಹೇಳ್ತಾ ಇದೆಯಲ್ಲ, ನೀನು ಎಂತವಳಿರ್ಬೇಕಮ್ಮ? ಅದೇನು ಬುದ್ಧಿ ಕಲ್ತಿದ್ಯಮ್ಮ ನೀನು?
ಅಣ್ಣ ನಂಗೇನೋ ಅನುಮಾನ ಇವಳ ಮ್ಯಾಗ, ಏನೋ ಅನುಮಾನ. ಅವಳೇನೋ ಮಾಡಿರ್ತಾಳೆ, ಎಲ್ಲ ಮುಚ್ಚಿಕ್ಕಿರೋದ ಏನೋ ಮಾಡಿರ್ತಾಳೆ ಅವಳನ್ನ, ಇಲ್ಲ ಒಯ್ಯೋದು. ಮೋ ನಿಂದಂದ್ರು ಹೋದ್ನೆ ಅಲ್ಲಮ್ಮ, ಏನಕ್ಕಮ್ಮ ಇವಾಗ ಬಂದಿರೋದು ನೀನ್ ಇಲ್ಕ? ಹಾ ಏನಕ್ಕೆ ಬಂದಿರೋದು?
ನಾನು ಕೇಳಿದಕ್ಕೆ ನೀನು ಹೇಳೇ ಇಲ್ಲಲ್ಲಮ್ಮ. ಅಲ್ಲ, ಆ ಹುಡ್ಗಿನ ಯಾಕಮ್ಮ ಮನೆ ಕೆಲಸದೋಳು ಅಂತ ಹೇಳ್ದೆ?
ಇನ್ನ ಬಂದವರೆಲ್ಲ ಹೋದವರೆಲ್ಲ ಆ ಹುಡ್ಗಿನ್ ಕೊಡು, ನಾವು ಮದುವೆ ಮಾಡ್ಕೊಂತೀರಿ, ಈ ಹುಡುಗಿ ಬೇಡ ಈ ಹುಡುಗಿ ಬೇಡ ಅಂತ ಇದ್ರೆ ಇನ್ನೇನ್ ಹೇಳ್ಬೇಕಣ್ಣ? ನನ್ನ ಮಗಳಿಗೆ ನಾನು ಮದುವೆ ಮಾಡೋದು ಬೇಡ, ಅವ್ರ ಅಪ್ಪನ ಅವ್ರ ಅಮ್ಮನ್ ಬೇಡ ಅಂತಾನೆ ಬಿಟ್ಬಿಟ್ಟು ಹೊರಟ್ಬಿಟ್ರು ಮ್ಯಾಲಕ. ಇನ್ನ ನಾನೇನ್ ಮಾಡ್ಲಿ? ಅವಳ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ ಬಿಡು, ನಮ್ಮ ಮನೆ ಕೆಲಸದೋಳೆ ಅವಳು.
ಸುಮ್ಮನೆ ಪರಮ್ಮ, ಹೋಗ್ಲಿ ಇವಾಗ. ಆ ಹುಡ್ಗಿ ಎಲ್ಲವಳಮ್ಮ? ಎಲ್ಲವಳ ಹುಡ್ಗಿ?
ಹೇಳಿದ್ನಲ್ಲಣ್ಣ ಯಾರೋ ಸತ್ತೋದ್ರು ಅಂತ, ಅಲ್ಲಿಗೆ ಹೋಗೋಳೆ. ನೀವು ಇನ್ಮೇಲೆ ನಮ್ಮ ಮನೆಗೆ ಬರ್ಬೇಡ್ರಿ. ಈ ಅಮ್ಮನೊಂದು ಹೇಳೋದು ನೀವೊಂದು ಹೇಳೋದು. ಇಷ್ಟು ವರ್ಷಗಳಿಂದ ಸಾಕಿದ್ದೀನಿ ನಾನು, ಏನು ಊಟ ಇಲ್ದಿರ ಬೆಳೆದ್ಬಿಟ್ಟವಳ ಅವಳ, ಬರೀ ಗಾಳಿ ನೀರು ಕುಡ್ಕೊಂಡು. ಆ ಅಮ್ಮನ ಹೇಳ್ತಾಳೆ, ನೀವು ಕೇಳ್ರಿ. ಅಕ್ಕಪಕ್ಕದಾಗಿಂತ ಜನಗಳಿದ್ ಬಿಟ್ರೆ ಇಷ್ಟೇ ಉದ್ಧಾರ. ಲೇ ನಾನು ಇರೋದನ್ನೇ ಹೇಳ್ತಾ ಇರೋದು, ಇಲ್ದಿದ್ನ ಹೇಳ್ತಾ ಇಲ್ಲ. ನೀವು ಆ ಹುಡುಗಿ ಕಾಟ ಕೊಡ್ತಾ ಇದ್ದಿದ್ ನಿಜವೇ ತಾನೇ? ಅಲ್ಲ ಮನೆ ಕೆಲಸದೋಳು ಅಂತ ಹೇಳಿದ್ಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು.
ಹೋಗ್ಲಿ ಬಿಡಮ್ಮ, ಆಗಿದ್ದಾಗೋಯ್ತು. ನಿಮ್ಮ ಮಗಳಿಗೆ ಎಲ್ಲ ಒಂದು ಒಳ್ಳೆ ಕಡೆ ಗಂಡು ನೋಡ್ತೀನಿ. ಆ ಹುಡುಗಿ ಬಂದರೆ ನಮ್ಗೆ ಹಂಗೆ ಹೇಳ್ ಕಳ್ಸಮ್ಮ. ನಾವು ಆ ಹುಡುಗಿನ ನಮ್ಮ ಮನೆ ಸೊಸೆ ಮಾಡ್ಕೊಬೇಕು ಅಂತ ಆಸೆ ಬಿದ್ದಿದ್ರೆ ನಿಮ್ಮ ಮಗಳಿಗೂ ಒಳ್ಳೆ ಕಡೆ ಗಂಡು ನೋಡ್ಕೊಡ್ತೀನಿ
ಬಂದ್ರೆ ಹೇಳ್ ಕಳಿಸ್ತೀನಿ ಅಣ್ಣ, ಬಂದ್ರೆ ಹೇಳ್ ಕಳಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಅವ್ರ ಅಮ್ಮನ ಹುಟ್ಟದ ಮನೆಯವ್ರು ಕಳ್ಸಲ್ಲ ಅಂತ ಹೇಳ್ತಾ ಇದ್ರು. ಬಂದ್ರೆ ಹೇಳಿ ಕಳ್ಸ್ತೀನಿ ಬಿಡು. ಅವ್ರ ಅಮ್ಮನ ಹುಟ್ಟದ ಮನೆಯವರು ಅಲ್ಲೇ ಇಟ್ಕೊಂಬೋದೇನೋ, ಅಲ್ಲೇ ಇಟ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ, ಅಮ್ಮನ ಬಲವಂತವಾಗಿ ಕರ್ಕೊಂಬರಕ್ಕಾಗಲ್ಲ. ಕರ್ಕೊಂಬಂದು ನಮ್ಮ ಮನೆಗೆ ಇಟ್ಕೊಳ್ಳೋದು, ಅಕ್ಕಪಕ್ಕ ಜನಗಳು ಬಾಯಿಗೆ ಬಂದಂಗೆ ಮಾತಾಡೋದು ಎಲ್ಲ ಯಾಕೆ ಬೇಕು ನಂಕ? ಇಲ್ದಿದ್ದೆಲ್ಲ ಪಜಿತೆ ಅವಳ ಪಾಡ್ಕವಳೆಲ್ಲ ಬದುಕೊಂಡ್ಲಿ ಬಿಡು. ಅಯ್ಯೋ ಅಣ್ಣ, ಅವ್ರು ಹುಟ್ಟದ ಮನೆಯವ್ರು ಯಾರು ಇಲ್ಲ ಅಣ್ಣ, ಏನೋ ಯಮನ್ ಸುಳ್ಳು ಹೇಳ್ತಾವಳೆ. ಮಾವು ನೀನ್ ನೋಡಿದ್ಯಾ ಅವ್ರು ಹುಟ್ಟದ ಮನೆಯವ್ರನ್ನ? ನೋಡಿದ್ಯೇನಮ್ಮ ನೀನು? ಆ ಹುಡುಗಿ ಅವ್ರ ಅಮ್ಮನು ನಾನು ಒಂದ್ ಜೊತೆ ನಮ್ಮ ಮನೆಗೂ ದನಗಳಿದ್ವು. ಉಳ್ಕೋಬೇಕಲ್ಲಿ ಒಂದ್ ನೀರ್ ಕೋಬೇಕಾದ್ರೆ ಇಬ್ರು ಜೊತೆಗೆ ಹೋಗಿರಿ. ಅವಳು ಹೇಳೋಳು ನಾನು ಒಬ್ಳೆ ಮಗಳು ಅಂತ. ಅವ್ರ ಹುಟ್ಟದ ಮನೆಯವ್ರು ಯಾರು ಇಲ್ಲ. ವಾ ಏನೋ ನಿಂದು ಸಾಧ್ಯವಿಲ್ಲ ಮಾವು, ಏನೋ ಗಾಚಾರ ಅದೇ ನನ್ನ ಕೈಯಾಗ ನಿಂಕ.
ಅಂತಮ್ಮ. ಬಿಡಮ್ಮ ಬಿಡು, ಎಲ್ಲ ನೋಡ್ಕೊಳ್ಳಿ. ಆ ಹುಡುಗಿ ಬಂದರೆ ಹೇಳ್ ಕಳ್ಸಮ್ಮ ನಮ್ಕ.
ಬಂದ್ರೆ ಹೇಳ್ ಕಳಿಸ್ತೀನಿ ಅಣ್ಣ, ಬರಿಲ್ಲ ಅಂತಂದ್ರೆ ನಂಗೆ ತಿಳಿದು. ಅಣ್ಣ ಮನೆಗೆ ಬರ್ರಿ, ಕಾಫಿ ಕುಡ್ಕೊಂಡು ಹೋಗಿರಿ.
ಕಾಫಿ ಎಲ್ಲ ಕುಡಿಯಲ್ಲಮ್ಮ ನಾನು, ಬೇಡ.
ಸರಿ ಬಾಣ, ಅಲ್ಲಿರ್ತೀನಿ ಬಾಣ.
ಸರಮ್ಮ, ನಾವು ಹೋಗಿ ಬರ್ತೀರಿ.
ಹುಡುಗಿ ಅಣ್ಣ ಬಂದ್ರೆ ನಮ್ಮೂರವ್ರು ಯಾರೋ ನಿಮ್ಮೂರ್ ಕಡೆ ಬರಂಗಿದ್ರೆ ಹೇಳ್ ಕಳಿಸ್ತೀನಿ ಅಣ್ಣ.
ಹ್ಞೂ ಸರಿಯಮ್ಮ.
ಅಲ್ಲ ಈ ಕಾಂತಿಗೆ ಏನು ಬರಬಾರ್ದು ಬಂದಿರೋದು, ನಮ್ಮ ಮೇಲೆ ಹಿಂಗಾಗಿ ಸಾಧಿಸ್ತಾಳೆ? ಹಾ ಇವಳು ಮಕ್ ಮುಚ್ಚೋಗ. ಇನ್ನು ಈ ಅಪ್ಪನ ಹೋದ್ರೆ ಇನ್ನು ಅದೆಷ್ಟು ಕುಳ್ಸ್ಕೊಂಡು ಇನ್ನು ಅದೇನೇನು ಊದ್ತಾಳೋ ಏನೋ ಇವಳು ಅಟ್ಬಿಡ್ದೋಗ. ಇವ್ರದ್ದೊಂದು ತಲೆನೋವು ನಂಕ. ಮುಂದುವರಿಯುವುದು.